ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಲ್ಲಿ ಬಿ ವೈ ವಿಜಯೇಂದ್ರಗೆ ಶಾಕ್ ಎದುರಾಗಿದೆ. ಪಕ್ಷದ ಒಳಗಡೆನೆ ಈಗ ಅಧ್ಯಕ್ಷ ಸ್ಥಾನವನ್ನ ಭದ್ರ ಮಾಡಿಕೊಳ್ಳುವಂತಹ ಪ್ರಯತ್ನದಲ್ಲಿರುವಂತಹ ವಿಜಯೇಂದ್ರ ತಪ್ಪು ಮಾಡಿಕೊಂಡ್ರ ಏನಿದು ಹಾಗಾದ್ರೆ? ಪಕ್ಷದ ಒಳಗಡೆಯಿಂದಾನೇ ಹೊರಗಡೆ ಬರ್ತಿರುವಂತಹ ಸುದ್ದಿ, ಡೆಲ್ಲಿಯಿಂದ ಬಂದ ಮೆಸೇಜ್ ಏನು? ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ರಿಪೋರ್ಟ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಒಂದು ಸುದ್ದಿ ನಿಮ್ಮ ಮುಂದೆ ಇಟ್ಟಿದ್ವಿ. ಇದ್ದಕ್ಕಿದ್ದಂತೆ ವಿಜಯೇಂದ್ರ ಅವರು ಸ್ವಂತ ಬಲದ ಮೇಲೆ ಬಿಜೆಪಿ ಗೆಲ್ಲತ್ತೆ, ಈಗಲೂ ಚುನಾವಣೆ ಬರಬಹುದು, ಇಪ್ಪತ್ತೆಂಟಕ್ಕೂ ಆಗಬಹುದು, ಯಾವಾಗ್ಲಾದ್ರೂ ಆಗಬಹುದು, ಒಟ್ಟಿನಲ್ಲಿ ಸ್ವಂತ ಬಲದಲ್ಲಿ ತಯಾರಿ ಮಾಡ್ಕೊಳ್ಳಿ ಅನ್ನುವಂಥ ಕರೆ ಕೊಟ್ಟು ಬಿಡ್ತಾರೆ byvijayendra. ಅದಾಗ್ತಾ ಇದ್ದಂಗೆ ಡೆವಲಪ್ಮೆಂಟ್ ನೋಡಿದಿರಿ ನೀವೆಲ್ಲ. ದೇವೇಗೌಡ್ರೆ, ಸ್ವತಃ ದೇವೇಗೌಡರು ಬಂದು ಅನೌನ್ಸ್ ಮಾಡ್ತಾರೆ, ಅವರು ಬಿಸಿ ರಕ್ತದ ಯುವಕ, ತಪ್ಪೇನೂ ಇಲ್ಲ, ಅವ್ರು ಮಾಡ್ಕೊಳ್ಬಹುದು. ಆದರೆ ಮೈತ್ರಿ ಡೆಲ್ಲಿ ಲೆವೆಲಲ್ಲಿ ಆಗಿರೋದು, ಸ್ಥಳೀಯ ಸಂಸ್ಥೆದೆಲ್ಲ ಸೀಟ್ ಶೇರ್ ಮೋದಿ ಹತ್ರ ಮಾತಾಡೋಕ್ಕಾಗಲ್ಲ. ಸೊ ಸ್ಥಳೀಯ ಸಂಸ್ಥೆಯಲ್ಲಿ ಮೈತ್ರಿ ಇಲ್ಲ ಅಂತ J D S A announce ಮಾಡಿಬಿಡತ್ತೆ. ಸೊ ಬಿಜೆಪಿ ಹೈಕಮಾಂಡ್ಗೆನೆ ಈಗ ಶಾಕ್ ಕೊಟ್ಟಂಗಾಯ್ತು JDS. ಯಾರನ್ ಕೇಳಿ ವಿಜಯೇಂದ್ರ ಸ್ವಂತ ಬಲದ ಮೇಲೆ ಚುನಾವಣೆ ಅನ್ನೋ ಅರ್ಥದ ಮಾತುಗಳನ್ನಾಡಿದ್ರು ಅನ್ನೋದು ಬಂತಲ್ವಾ? ನಾವು ನಿನ್ನೆ ರಿಪೋರ್ಟ್ ಇಟ್ಟಿದ್ವಿ, ಡಿ ಕೆ ಶಿವಕುಮಾರ್ ಜೊತೆ ಡೀಲ್ಗಿಳಿದ್ರ ವಿಜಯೇಂದ್ರ ಅಂದ್ರೆ ಡಿ ಕೆ ಶಿವಕುಮಾರ್ ಜೊತೆ ಆಪರೇಷನ್ ಮೂಲಕ ಸರ್ಕಾರ ರಚಿಸುವ ಕನಸು ಕಾಣ್ತಿದ್ದಾರ ವಿಜಯೇಂದ್ರ. ಅದಕ್ಕೇನೆ ಕುಮಾರಸ್ವಾಮಿ ಅವರು ಬಂದ್ರೆ ತನಗ ನಷ್ಟ, ಸಹಜವಾಗಿ ಕುಮಾರಸ್ವಾಮಿ ಅವರ ನಾಯಕತ್ವ ಆಗ್ಬಿಡುತ್ತೆ. ಏನೇ ಅಂದ್ರು ಯಡಿಯೂರಪ್ಪನವ್ರ ಬಳಿಕ ವಿಜಯೇಂದ್ರ ಅವ್ರಿಗೆ ಅಧ್ಯಕ್ಷ ಸ್ಥಾನ ಇದೆ ಅಂದ್ರೂ ಮುಂದಿನ ವರ್ಷಕ್ಕೆ ಅದು ಕೊನೆಯಾಗುವ ಸಾಧ್ಯತೆನೂ ಇದೆ. ಈಗ ಒಂದು ವರ್ಷಕ್ಕೆ ವಿಸ್ತರಿಸಿ ಅವಧಿ ಮುಗಿಯತ್ತೆ, ಮೂರು ವರ್ಷ ಆಯ್ತು ಅಂತ ಬೇರೆಯವ್ರನ್ನ ಕೂರಿಸಬಹುದು. ಹಾಗಾಗಿಯೇ ಈಗ ಟಚ್ ಮಾಡ್ತಿಲ್ಲ, ಮಧ್ಯದಲ್ಲಿ ಇಳಿಸಿದ್ರೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣಕ್ಕೇನೆ ಮೂರು ವರ್ಷ ಮುಗಿಸಿ ಎಲೆಕ್ಷನ್ ಹೊತ್ತಿಗೆ ಬೇರೆಯವರು ಅನ್ನೋ ಸಾಧ್ಯತೆನೂ ಇದೆ. ಸೊ ಏನ್ ಬೇಕಾದ್ರೂ ಆಗಬಹುದು. ಕುಮಾರಸ್ವಾಮಿ ಅವರಿದ್ರೆ ಅವರದ್ದೇ ನಾಯಕತ್ವ, ಅವರೇ ಸಿ ಎಂ ಆಗಬಹುದು, ಪಕ್ಷಕ್ಕೆ ಮೈತ್ರಿಗೆ ಅಧಿಕಾರ ಸಿಕ್ಕರೆ ಅನ್ನುವಂಥ ಭಯದಲ್ಲಿ ಮಧ್ಯಂತರ ಚುನಾವಣೆಗೆ ತಯಾರಿ ಮಾಡ್ತಿದ್ದಾರಾ ವಿಜಯೇಂದ್ರ ಡಿ ಕೆ ಜೊತೆ ಸೇರಿ ಅನ್ನೋದೊಂದು ಆಯಾಮ ಬಂತು. ಏನೋ ಒಳಗಡೆ ಸಮಸ್ಯೆ ಆಗಿದೆ, ಮೇಲ್ಗಡೆ ಸರಿ ಇದೆ, ಬಟ್ ರಾಜ್ಯದಲ್ಲಿ ಹೊತ್ತುಕೊಂಡಿದೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತು. ಅದು ದೇವೇಗೌಡರು ಯಾವಾಗ ಮೈತ್ರಿ ಇಲ್ಲ ಸ್ಥಳೀಯ ಚುನಾವಣೆಯಲ್ಲಿ ಅಂತ ಅವರೇ ಅನೌನ್ಸ್ ಮಾಡಿದ್ರು. ಹಾಗಾದ್ರೆ ವಿಜಯೇಂದ್ರ ಅವರ ಈ ಮಾತಿನ ಹಿಂದೆ ಹೈಕಮಾಂಡ್ ಒಪ್ಪಿಗೆ ಇದೆಯಾ? ಆ ಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ ಕರ್ನಾಟಕದಲ್ಲಿ ಸಿದ್ದು ಡಿ ಕೆ ವಾರ್ ಶುರುವಾಗತ್ತೆ ಅನ್ನೋದು ಎಕ್ಸ್ಪೆಕ್ಟೆಡ್, ಹೈಕಮಾಂಡ್ಗೆ ಅದು ಗೊತ್ತಿದ್ದೂ ಕೂಡ JDS ಜೊತೆಗೆ ಮೋದಿಯವರೇ ಮೈತ್ರಿ ಮಾಡಿಕೊಂಡಿದ್ದು, ಮೋದಿ ದೇವೇಗೌಡರ ಲೆವೆಲಲ್ಲಿ ಮೈತ್ರಿ ಆಯ್ತು. ಮತ್ತು ಇಲ್ಲಿ ಮೈತ್ರಿ ಅನಿವಾರ್ಯ ಯಾಕೆ? ಕರ್ನಾಟಕದಲ್ಲಿ ಬಿಜೆಪಿಗೆ ಇದುವರೆಗೆ ಮ್ಯಾಕ್ಸಿಮಮ್ ಬಂದಿದ್ದು ಒನ್ ಟೆನ್ ಸೀಟ್ಸ್, ಅದು ಕೂಡ ಈ ಮೋಸ ಅಥವಾ ತಮಗೆ ಅನ್ಯಾಯ ಆಯ್ತು ಅಂತ ಸಿಂಪತಿ ಮೇಲೆ ಹೋದಾಗ ಹಂಡ್ರೆಡ್ ದಾಟಿದ್ದೇ ದೊಡ್ಡ ಸಾಧನೆ ಅನ್ನೋ ರೀತಿ ಪರಿಸ್ಥಿತಿ ಯಡಿಯೂರಪ್ಪನವರಿದ್ದಾಗ. ಅಂಥದ್ರಲ್ಲಿ ಈಗ ನಾಯಕತ್ವದ ಕಿತ್ತಾಟ ಇದೆ ಬಿಜೆಪಿಯಲ್ಲಿ, ಕಾಂಗ್ರೆಸ್ ಅಲ್ಲಿ ಅಷ್ಟೇ ಅಲ್ಲ ಬಿಜೆಪಿಯಲ್ಲೂ ಸಮಸ್ಯೆ ಇದೆ. ಇಷ್ಟೆಲ್ಲದರ ನಡುವೆ ಮೈತ್ರಿ ಇಲ್ಲದೆ ಕರ್ನಾಟಕ ಅಸಾಧ್ಯ ಅನ್ನೋದು ಗೊತ್ತಿದ್ದಕ್ಕೇನೆ ಮೈತ್ರಿ ಮಾಡ್ಕೊಂಡ್ರು. ಮೈತ್ರಿ ಕೆಲವು ರಾಜ್ಯಗಳಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಬಿಹಾರದಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವ್ರಿಗೆ ಮೋದಿ, ಮೋದಿಗೆ ನಿತೀಶ್ ಕುಮಾರ್ ಪರಸ್ಪರ ಅಲ್ಲಿ ಡಬಲ್ ಸೆಂಚುರಿ ಬಾರಿಸೋದಕ್ಕೆ ಕಾರಣ ಆಯಿತು ಆ ಒಂದು ಮೈತ್ರಿ. ಅತ್ಯಂತ ಗಟ್ಟಿಯಾಗಿ ಎಲ್ ಜೆ ಪಿಯನ್ನು ಕೂಡ ಕರ್ಕೊಂಡು ಹೋದ್ರು. ಜೆ ಡಿ you votes ಅನ್ನ ಎಲ್ ಜೆ ಪಿನೇ ತಿಂದುಬಿಟ್ಟಿತ್ತು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡ್ರು. ಮೈತ್ರಿ ಫಾರ್ಮುಲಾನೇ ಅಲ್ಲಿ ಯಶಸ್ವಿಯಾಗಿದ್ದು. ತಮಿಳ್ನಾಡಿನಲ್ಲಿ ಅಣ್ಣಾಮಲೈಗಿಂತ ಬಿಜೆಪಿಗೆ ಲೀಡರ್ ಬೇಕಾ? ಅಣ್ಣಾಮಲೈ ಅಂತ ಸ್ಟ್ರಾಂಗ್ ಸಂಘಟಕ, ವಾಕ್ಚತುರ ಸಂಘಟಕ, ಇಡೀ ದೇಶದಲ್ಲಿ ಅಲೆ ಎಬ್ಸಿದ್ರು. ಬರೀ ತಮಿಳ್ನಾಡಿನಲ್ಲ, ಜನ ಏನು ಜನಸಾಗರ ಹರಿದು ಬಂತು. ಆದ್ರೂ ಕೂಡ ಅಣ್ಣಾಮಲೈ ಅಂತ ಲೀಡರ್ನ ಇವತ್ತು ಮೈತ್ರಿಗೋಸ್ಕರ ಬಿಜೆಪಿ ಬಲಿ ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗಲ್ಲ. ಅವ್ರು ಸೈಡ್ ಲೈನ್ ಆಗ್ಬಿಟ್ಟಿದ್ದಾರೆ ತಮಿಳ್ನಾಡಿನಲ್ಲಿ. ಕಾರಣ ಇಷ್ಟೇ, ಅಣ್ಣಾಮಲೈ ಎಷ್ಟೇ ಸ್ಟ್ರಾಂಗ್ ಇರಬಹುದು, ಈಗಿರೋ ಪರಿಸ್ಥಿತಿಯಲ್ಲಿ ಅಣ್ಣಾಮಲೈಯಲ್ಲಿ ತಮಿಳ್ನಾಡಿನಲ್ಲಿ ಬಿಜೆಪಿ ಗೆಲ್ಸಕ್ಕಾಗಲ್ಲ. ಇನ್ನೆಷ್ಟು ವರ್ಷ ಬೇಕದಕ್ಕೆ? ಈಗ ನಾವು ಫಸ್ಟ್ ಅಲ್ಲಿ ಇರೋ ಪಕ್ಷವನ್ನ ಮಣಿಸ್ಬೇಕಂದ್ರೆ A I A D M K ಬೇಕು ಅನ್ನೋ ಕಾರಣಕ್ಕೆ ಅಣ್ಣಾಮಲೈಗೇನೆ ಕೇರ್ ಮಾಡಲಿಲ್ಲ ಬಿಜೆಪಿ ಹೈಕಮಾಂಡ್. ಯಾಕಂದ್ರೆ ಮೈತ್ರಿ ತೀರ್ಮಾನ ಆಗೋದು ರಾಜ್ಯ ಮಟ್ಟದಲ್ಲ, ಯಾವುದೇ ಕಠಿಣ ತೀರ್ಮಾನಗಳನ್ನ ಹೈಕಮಾಂಡ್ ತಗೊಂಡ್ಬಿಡತ್ತೆ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಈಗಾಗಲೇ ಗ್ರೌಂಡ್ ರಿಪೋರ್ಟು, ಸರ್ವೆ ರಿಪೋರ್ಟ್ ಕೂಡ ರೆಡಿ ಆಗಿದೆ. ಅದನ್ನು ನಿಮ್ಮ ಮುಂದೆ ಹಲವು ಬಾರಿ ಇಟ್ಟಿದ್ದೀವಿ ನಾವು. ಕರ್ನಾಟಕದಲ್ಲಿ B J P J D S ಒಟ್ಟಿಗೆ ಹೋದ್ರೆ ಒನ್ ಫಿಫ್ಟಿ ಸೀಟ್ಸು ಈ ಸಲ ಫಿಕ್ಸು. ಈಗ ಮೊನ್ನೆ ಪಟ್ಟಣ ಪಂಚಾಯತ್ ಗೆದ್ದಿದ್ದು ಕೂಡ ಆಡಳಿತ ವಿರೋಧಿ ಅಲ್ಲೇ, ಗ್ಯಾರಂಟಿ ಸೋತಿದೆ ಅನ್ನೋ ವಾತಾವರಣ, ಗ್ಯಾರಂಟಿ ಮೋಸ ಆಗಿದೆ ಅಂತ ಸೆಷನ್ನಲ್ಲಿ ಕ್ಷಮೆ ಕೇಳಬೇಕಾಯ್ತು. ಮತ್ತಲ್ಲಿ ಗ್ಯಾರಂಟಿ ದುಡ್ಡು ಬರ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯ ಆಗ್ತಿಲ್ಲ ಅಂತ ನಾವೆಲ್ಲ ಕಾಂಗ್ರೆಸ್ ಶಾಸಕರು ಹೇಳ್ತಿದ್ದಾರೆ. ಇಷ್ಟೆಲ್ಲ ಇರುವಾಗ ಬಿಜೆಪಿಗೆ ಅವಕಾಶ ಇದ್ದೇ ಇದೆ. ಹೇಳಿ ಕೇಳಿ ಕರ್ನಾಟಕದಲ್ಲಿ ಪ್ರತಿ ಸಲ ಸರ್ಕಾರ ಚೇಂಜ್ ಬೇರೆ ಆಗೋದ್ರಿಂದ ಈ ಸಲ ಮೈತ್ರಿ ಬಹಳ ಸ್ಟ್ರಾಂಗ್ ಆಗಿ ಆರಂಭದಿಂದಾನೇ ತಯಾರಿ ಮಾಡಿಕೊಂಡು ಸಿದ್ಧತೆ ಮಾಡ್ಕೊಂಡು ಹೋಗ್ಬಿಟ್ರೆ ಒನ್ ಫಿಫ್ಟಿ ಫಿಕ್ಸು. ಬಿಹಾರ ಮಾಡೆಲ್ ಅಲ್ಲಿ ಇಲ್ಲೂ ಕೂಡ ಮ್ಯಾಜಿಕ್ ಮಾಡೋದಕ್ಕೆ ಬಿಜೆಪಿ ಹೈಕಮಾಂಡ್ ರೆಡಿ ಆಗಿದೆ. ಸಪರೇಟ್ ಆಗಿ ಹೋದ್ರೆ ಅರವತ್ತು ಎಪ್ಪತ್ತಲ್ಲೇ ನಿಲ್ಬೇಕಾಗತ್ತೆ ಅನ್ನೋ ರಿಪೋರ್ಟ್ ಕೂಡ ಅಮಿತ್ ಶಾ ಕೈ ಸೇರಿದೆ. ಅಂಥದ್ರಲ್ಲಿ ಈ ಹೊತ್ತಲ್ಲಿ ಸ್ವಂತ ಬಲದ ಹೋರಾಟವನ್ನ ಹೈಕಮಾಂಡ್ ಹೇಳೋಕ್ ಸಾಧ್ಯ ಇಲ್ಲ. ವಿಜಯೇಂದ್ರ ಅವ್ರು ಯಾಕೆ ತಗೊಂಡ್ರು ಅನ್ನೋ ಕುತೂಹಲ ಬಂತು. ನೋಡಿ, ಕುತೂಹಲ ಏನೋ ಬಂತು, ಆದ್ರೆ ಈಗ ಬಿಜೆಪಿ ನಾಯಕರೇ ಶಾಕ್ ಕೊಡ್ತಿದ್ದಾರೆ. ರವಿಕುಮಾರ್ ಅವರು ಮಾತಾಡ್ತಿದ್ದಾರೆ, ಬೇರೆ ಬೇರೆ ನಾಯಕರು ಮಾತಾಡ್ತಿದ್ದಾರೆ. ನಾವು ಹೈಕಮಾಂಡ್ ಮಟ್ಟದಲ್ಲಿ ಅಂದ್ರೆ ಡೆಲ್ಲಿ ಮಟ್ಟದಲ್ಲಿ ಕೇಂದ್ರ ಸರ್ಕಾರ BJP J D S ಜೊತೆಗಿರೋದು, ಅಂಥದ್ರಲ್ಲಿ ಇಲ್ಲಿ ಸ್ಥಳೀಯ ಸಂಸ್ಥೆ ಎಲ್ಲಾ ಕಡೆನೂ ನಾವು ಒಟ್ಟಿಗೆ ಇರ್ಬೇಕಾಗತ್ತೆ, ರಾಜ್ಯಾಧ್ಯಕ್ಷರ ಜೊತೆ ಮಾತಾಡ್ತೀವಿ ಅಂತಿದ್ದಾರೆ ರವಿಕುಮಾರ್ ಅವರು. ಹಾಗಾಗಿ ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ದೆ, ರಾಜ್ಯದಲ್ಲಿ ರವಿಕುಮಾರ್ ಅಂತಲ್ಲ ಬೇರೆ ಬೇರೆ ಸೀನಿಯರ್ಸ್ ಅನ್ನು ಕೂಡ ವಿಶ್ವಾಸಕ್ಕೆ ತಗೊಳ್ಳದೆ ಈ ಮಾತನ್ನ ಆಡ್ಬಿಟ್ರ ವಿಜಯೇಂದ್ರ. ಇತ್ತೀಚೆಗಷ್ಟೇ ಯಡಿಯೂರಪ್ಪನವರು ಯಶವಂತ್ ಯಶವಂತಪುರ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಬಿಟ್ಟಿದ್ರು ರುದ್ರೇಶ್ ಅವ್ರಿಗೆ ಅಂತ. JDS ಅಲ್ಲಿ ಬಹಳ ಸಿಟ್ಟು ಮಾಡ್ಕೊಂಡಿತ್ತು, ನೆನಪಿದೆ ನಮ್ಗೆ. ಆದ್ರೂ ಹೈಕಮಾಂಡ್ ಎಲ್ಲರನ್ನೂ ಕೂರಿಸಿ ಮಾತಾಡಿ ಸಮಾಧಾನ ಮಾಡಿ ಕಡೆಗೆ ಸಮನ್ವಯ ಸಮಿತಿ ರಚಿಸೋದು ಲೋಕಲ್ ಬಾಡಿ ಎಲೆಕ್ಷನ್ಗೆ ಅಂತೆಲ್ಲ ಮಾತುಕತೆ ಆಗಿತ್ತು. ವಿಜಯೇಂದ್ರ ಕುಮಾರಸ್ವಾಮಿ ಅವರು ಮೀಟಿಂಗ್ ಆಯ್ತು. ಒಂದ್ ಹಂತಕ್ಕೆ ಸರಿ ಹೋದ್ಮೇಲೆ ಕುಮಾರಸ್ವಾಮಿ ದೇವೇಗೌಡ್ರೆ ಹೇಳಿದ್ರು ಸ್ಥಳೀಯ ಸಂಸ್ಥೆಗೂ ಮೈತ್ರಿ ಅಂತ. ಆದ್ರೆ ಇದ್ದಕ್ಕಿದ್ದಂತೆ ಬಂದು ದೇವೇಗೌಡರು ಬಿಜೆಪಿಗೆ ಶಾಕ್ ಕೊಟ್ಟಿದ್ದಾರೆ. ಇಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಮಾಸ್ಟರ್ ಸ್ಟ್ರೋಕ್ ಇದು ಪಕ್ಕಾ ಫಾರ್ಮುಲಾ ಕಾಣಿಸ್ತಾ ಇದೆ ನೋಡಿ. ಸ್ಥಳೀಯ ಸಂಸ್ಥೆಯಲ್ಲಿ ಸಪ್ರೇಟ್ ಆಗಿ ಹೋಗಿ ಬಿಜೆಪಿ ಮತಗಳು ಎಲ್ಲ ಸ್ಪ್ಲಿಟ್ ಆಗಿ ಅಥವಾ ಕಾಂಗ್ರೆಸ್ಗೆ ಇದರಿಂದ ಲಾಭ ಆಗಿ JDS ಒಂದಿಷ್ಟು ಕಡೆಗಳಲ್ಲಿ ಬಾಚಿಕೊಂಡು, ಆವಾಗ ಹೈಕಮಾಂಡು ಇಲ್ಲಿನ ನಾಯಕರ ಒಂದು ಮಾತು ಕೇಳಲ್ಲ. ಸ್ಥಳೀಯ ಸಂಸ್ಥೆಯಲ್ಲಿ ನೋಡಿದ್ದೀವಿ, ನಾವೇನು ಹೇಳ್ತೀವೋ ಅದನ್ನು ಕೇಳ್ಕೊಂಡು ಹೋಗಿ ಅಂತ. ಬಾರ್ಗೇನಿಂಗ್ ಪವರು ಜಾಸ್ತಿ ಆಗತ್ತೆ JDSಗೆ. ಇಲ್ಲಿ ಮೈತ್ರಿ ಇಲ್ಲ ಅಂದ್ರೆ ಹಣೆ ಬರ ಏನು ಅಂತಾನೂ ತೋರಿಸ್ದಂಗೆ ಆಗತ್ತೆ ಅನ್ನುವಂಥ ಕ್ಲಿಯರ್ ಕಟ್ ಫಾರ್ಮುಲಾ ಈಗ ರೆಡಿ ಆಗಿದೆ JDSನಿಂದ. ನೀವೇನು ಹೇಳೋದು ನಮಗೆ? ಈಗ ನೀವು ಬಿಸಿ ರಕ್ತದಲ್ಲಿ ನಾವು ಸ್ವಂತ ಬಲ ಅಂತ ಹೇಳಿದ್ರೆ ನಾವು ನಿಮ್ಮನ್ನು ಗೋಗರಿಯೋ ಪರಿಸ್ಥಿತಿಲಿ ಇಲ್ಲ. ನಿಮ್ಮಿಂದ ನಮಗೆ ಲಾಭ ಅಂತ ಮಾತ್ರ ಅಂದ್ಕೊಳ್ಬೇಡಿ, ಇದು ಪರಸ್ಪರ ಮ್ಯೂಚುವಲಿ ಹೋಗಬೇಕಾಗಿರೋದು. ನಿಮ್ಗೆ ಬೇಕಾಗಿಲ್ಲ ಅಂದ್ರೆ ನಾವೇ ಫಸ್ಟ್ ಹೆಜ್ಜೆ ಹಿಂದಿಡ್ತೀವಿ ಅಂತ ಶಾಕ್ ಕೊಟ್ರು ದೇವೇಗೌಡರು. ನಾವು ನೋಡಿದೀವಿ ಲೋಕಸಭೆಯಲ್ಲಿ ಸೋಮಣ್ಣವ್ರು ತುಮಕೂರಲ್ಲಿ ಗೆಲ್ಲಬಹುದು ಅಂತ ಬಹುಪಾಲು ಯಾರು ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಹೊರಗಡೆಯಿಂದ ಹೋಗಿ ಅವ್ರು ಕೆಲಸ ಮಾಡಿ ಅಲ್ಲಿ ಬೇರೆ ಸ್ವಪಕ್ಷರೇ ಸೋಲ್ಸೋಕ್ ಪ್ರಯತ್ನ ಮಾಡಿದ್ರು ಅನ್ನೋ ಆರೋಪ ಬೇರೆ ಇದೆ. ಅಂಥದ್ರಲ್ಲಿ ಸೋಮಣ್ಣವರು ಭರ್ಜರಿಯಾಗಿ ಗೆದ್ರು ತುಮಕೂರಲ್ಲಿ. ಅದು JDS ಜೊತೆಗಿನ ಮೈತ್ರಿ, ಅದು ಒಳಗಿಂದೊಳಗೆ ಅದು ಮೈತ್ರಿನೇ ಒಂಥರ. ದೇವೇಗೌಡರಿಗೆ thanks ಹೇಳ್ತಾರೆ ಆಮೇಲೆ ಸೋಮಣ್ಣವರು. ಆ ಒಂದು ತಮ್ಮ ಸ್ನೇಹದ ಆಧಾರದಲ್ಲಿ ಈಗ ಅಧ್ಯಕ್ಷ ಕುರ್ಚಿನೂ ಪ್ರಯತ್ನ ಮಾಡ್ತಿದ್ದಾರೆ ಸೋಮಣ್ಣವ್ರು. ನಾವಾದ್ರೆ ಹೊಂದ್ಕೊಂಡು ಹೋಗ್ತೀವಿ, ಹಾಲು ಜೇನಿನಂತೆ J D S B J P ಹೋಗೋದಿಕ್ಕೆ ನನ್ನ ನಾಯಕತ್ವದಲ್ಲಿ ಅನುಕೂಲ ಆಗತ್ತೆ, ಕೊಡಿ ನಮಗೆ ಅಧ್ಯಕ್ಷ ಕುರ್ಚಿ, ನಾನು ಪ್ರಯತ್ನನೂ ಸೋಮಣ್ಣವರು ಮಾಡ್ತಿದ್ದಾರೆ, ನಮ್ಗೆ ಗೊತ್ತು. ತೇಜಸ್ವಿ ಸೂರ್ಯ ಅವ್ರು ದೇವೇಗೌಡರಿಗೆ thanks ಹೇಳಿ ಬರ್ತಾರೆ. ಮತ್ತೆ ಮಧ್ಯ ಕರ್ನಾಟಕದಲ್ಲಿ JDS ಗೆಲ್ಲೋ ಥರ ಇಲ್ದಿದ್ರು ಕೂಡ ನಿರ್ಣಾಯಕ ಮತಗಳನ್ನ ಆ ಕಡೆ ಈ ಕಡೆ ಮಾಡೋ ಶಕ್ತಿ ಇದೆ ಸುಮಾರು ಕ್ಷೇತ್ರಗಳಲ್ಲಿ. ಲೋಕಸಭೆಯಲ್ಲಿ ನೇರ ನೇರವಾಗಿ JDS ಕೊಡುಗೆ ಇದೆ ಅನ್ನೋದು ಹೈಕಮಾಂಡ್ಗೂ ಗೊತ್ತು. ಬಿಜೆಪಿ ಅಷ್ಟು ಸೀಟ್ಸ್ ಗೆಲ್ಲೋದಕ್ಕೆ JDS ಜೊತೆಗಿನ ಮೈತ್ರಿಯೇ ಕಾರಣ ಅನ್ನೋದು ತುಂಬಾ ಚೆನ್ನಾಗಿ ಹೈಕಮಾಂಡ್ಗೂ ಗೊತ್ತು. ಹಾಗಾಗಿ ಮುಂಬರುವ ಚುನಾವಣೆಯನ್ನ ಮೈತ್ರಿಯಲ್ಲಿಯೇ ಎದುರಿಸೋದಿಕ್ಕೆ ಮತ್ತೆ ಲೋಕಲ್ ಬಾಡಿ ಚುನಾವಣೆ ಕೂಡ ನಾವು ಮೈತ್ರಿಯಲ್ಲೇ ಹೋಗಬೇಕು ಅನ್ನೋದು ಹೈಕಮಾಂಡ್ ಆಶಯವಾಗಿದೆ. ಯಾಕಂದ್ರೆ ಈಗಿಂದ ಕಾರ್ಯಕರ್ತರು ಬೆಸೆದುಕೊಳ್ಬೇಕು. ಈಗ ನಾವು ಸಪ್ರೇಟ್ ಆಗಿ ಹೋಗ್ತೀವಿ, ಏಕಾಏಕಿ ಹೊಂದಾಣಿಕೆ ಮಾಡ್ಬಿಡ್ತೀವಿ ಅಂದ್ರೆ ಅದಾಗಲ್ಲ.
ಫಸ್ಟು ಪ್ರೀತಿ ವಿಶ್ವಾಸ ಮೂಡಬೇಕು, ಆಮೇಲೆ ಅವ್ರ ನಡುವೆ ಸಂಬಂಧ ಚೆನ್ನಾಗಿರುತ್ತೆ, ಎರಡು ವರ್ಷ ಟೈಮ್ ಇರೋದೇ ಅದಕ್ಕೆ ಹೊಂದ್ಕೊಂಡು ಹೋಗೋಕೆ ಅಂತ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟ ಮೇಲೂ ಕೂಡ ನಾವು ಎಷ್ಟು ಗೆಲ್ತೀವಿ ಅನ್ನೋ ಸರ್ವೆ ರಿಪೋರ್ಟ್ ಇಟ್ಟು ಸೂಚನೆ ಕೊಟ್ಟ ಮೇಲೂ ಕೂಡ ವಿಜಯೇಂದ್ರ ಅವ್ರು ಯಾಕೆ ಮಾತಾಡಿದ್ರು? ಡಿ ಕೆ ಶಿವಕುಮಾರ್ ಜೊತೆ ಏನಾದರೂ ಪ್ಲಾನ್ ರೆಡಿ ಆಗ್ತಿದೆಯಾ, ಅಥವಾ ಅಕಸ್ಮಾತ್ ತಮ್ಮನ್ನ ಅಧ್ಯಕ್ಷ ಕುರ್ಚಿಯಿಂದ ಇಳಿಸುವ ಸಮಯ ಅಂತ ಆತಂಕ ಅಂತೂ ಇದ್ದೇ ಇದೆಯಲ್ಲ. ಪ್ರಯತ್ನ ಎರಡೂ ಕಡೆಯಿಂದ ಆಗ್ತಿದೆ, ರೆಬಲ್ಸು ಕೂಡ ಪ್ರಯತ್ನ ಮಾಡ್ತಿದ್ದಾರೆ ಬೇರೆಯವ್ರಿಗೆ ಪಟ್ಟ ಕಟ್ಟಬೇಕು ಅಂತ, ವಿಜಯೇಂದ್ರ ಅವರು ಉಳಿಸ್ಕೊಳ್ಳೋಕ್ ನೋಡ್ತಿದ್ದಾರೆ. ಈ ಸಮಯದಲ್ಲಿ ಮೈತ್ರಿಯಲ್ಲಿ ಸಮಸ್ಯೆ ಆದ್ರೆ ತಮಗೆ ಬೆಲೆ ಹೆಚ್ಚು ಪಕ್ಷದಲ್ಲಿ ಅನ್ನುವಂಥ ಪ್ರಯತ್ನವು ಇಂಥದ್ದೆಲ್ಲ ಚರ್ಚೆಗೆ ಶುರುವಾಗಿದೆ. ಜೆ ಡಿ ಎಸ್ನ ಒಳಗಡೆ ಆಕ್ರೋಶ ಸಿಡಿದಿದೆ ವಿಜಯೇಂದ್ರ ನಾಯಕತ್ವ ವಿರುದ್ಧ ಒಂದ್ ಕಡೆ, ಬಿಜೆಪಿ ಒಳಗಡೆ ರಿಯಾಕ್ಷನ್ ಶುರುವಾಗಿದೆ. ವಿಜಯೇಂದ್ರ ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆ ಕಾಸ್ಟ್ಲಿ ಆಗತ್ತೆ, ಸ್ವಂತ ಬಲದ ಮೇಲೆ ಮ್ಯಾಜಿಕ್ ನಂಬರ್ ಕ್ರಾಸ್ ಮಾಡೋ ಪರಿಸ್ಥಿತಿ ಕರ್ನಾಟಕದಲ್ಲಿ ಕಾಣಿಸಲ್ಲ ಅನ್ನೋ ರೀತಿಯ ಅಭಿಪ್ರಾಯಗಳು ಬಿಜೆಪಿ ಒಳಗೆ ಕೆಲವರು ಕೊಡ್ತಿದ್ದಾರೆ. ಸಹಜವಾಗಿ ರೆಬಲ್ ಬಣಕ್ಕೆ ಇದೊಂದು ಅಸ್ತ್ರವಾಗುತ್ತೆ ನೋಡಿ, ವಿಜಯೇಂದ್ರ ಈಗಲೇ ಮೈತ್ರಿಗೆ ಸಮಸ್ಯೆ ಮಾಡ್ತಿದ್ದಾರೆ, ಇನ್ನು ಎಲೆಕ್ಷನ್ ಅಲ್ಲಿ ಖಂಡಿತ ಒಳೆ ಇಟ್ಕೊಡ್ತಾರೆ, ಸೊ ನಮಗ್ ಕೊಡಿ ಅಧ್ಯಕ್ಷ ಕುರ್ಚಿನ ಅಂತ ಕೇಳೋದಿಕ್ಕೆ ಇದು ಇನ್ನೊಂದು ಅವಕಾಶವನ್ನ ಸೃಷ್ಟಿಸಿದಂತಾಗತ್ತೆ. ಸೊ ಎಡವಟ್ಟು ಮಾಡ್ಕೊಂಡ್ರ ವಿಜಯೇಂದ್ರ ಅವರು? ಹೈಕಮಾಂಡ್ ಅನ್ನ ಮೀರಿ ರಾಜ್ಯದಲ್ಲಿ ಮೈತ್ರಿಯನ್ನ ಇಲ್ಲಿನ ಲೀಡರ್ಸ್ ಅಂತೂ ನಿರ್ಧಾರ ಮಾಡೋಕದು ಆಗೋದೇ ಇಲ್ಲ. ಕೇಂದ್ರದಲ್ಲಿ ಎರಡೆರಡು ಪ್ರಮುಖ ಖಾತೆ ಕೊಟ್ಟು ಕೂರಿಸಿದ್ದಾರೆ ಕುಮಾರಸ್ವಾಮಿ ಅವರಿಗೆ ಅಂದ್ರೆ, ಬೇರೆ ಬೇರೆ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ ಅಂದ್ರೆ, ಮತ್ತೆ ಅವರು ರಾಜ್ಯಕ್ಕೆ ಕೇಳಿದಂಥ ಬೇರೆ ಬೇರೆ ಕೈಗಾರಿಕೆ ಇನ್ವೆಸ್ಟ್ಮೆಂಟು ಎಲ್ಲ ಈಸಿಯಾಗಿ ಬರೋದಿಕ್ಕೆ ಅವಕಾಶ ಆಗ್ತಿದೆ ಅಂದ್ರೆ ಮೋದಿ ಕೃಪಾ ಕಟಾಕ್ಷ ಜೆ ಡಿ ಎಸ್ ಮೇಲೆ ಇದೆ ಅಂತ ಅರ್ಥ, ಮೈತ್ರಿ ಅತ್ಯವಶ್ಯಕ ಅನ್ನೋದನ್ನ ಹೈಕಮಾಂಡ್ ನಿರ್ಧಾರ ಮಾಡಿದೆ ಅಂತ ಅರ್ಥ. ಈ ಹೊತ್ತಲ್ಲಿ ವಿಜಯೇಂದ್ರ ಅವರು ಬಹಳ ಕಾಸ್ಟ್ಲಿ ಆಗಿಸ್ಕೊಂಡ್ರ ಈ ಒಂದು ಸ್ಟೇಟ್ಮೆಂಟ್ ಇಂದ ಅನ್ನೋದು ಗಮನ ಸೆಳಿತಿರೋ ಬೆಳವಣಿಗೆ.
ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಕಾರ್ಯಕರ್ತರ ಶ್ರಮದಿಂದ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರದ್ದು ಸಂಕಲ್ಪನ ನಾವು ಮಾಡಬೇಕಾಗಿದೆ.
ನಾಲ್ಕು ಪುರಸಭೆಗಳನ್ನು ಗೆದ್ದಿದ್ದಾರೆ, ದೊಡ್ಡಬಳ್ಳಾಪುರನೂ ಗೆದ್ದಿದ್ದಾರೆ. ಅದು ನಮ್ಮ ಬೇಸ್. ನಾವು ಮೋದಿಯವ್ರ ಜೊತೆ, ಶಾ ಅವ್ರ ಜೊತೆ ರಾಷ್ಟ್ರ ಮಟ್ಟದಲ್ಲಿ ಕುಮಾರಸ್ವಾಮಿ ನಾನು ಮಾತನಾಡಿ ನಮ್ಮ ಸಂಬಂಧ ಇಟ್ಕೊಂಡಿದ್ದೀವಿ. ಅದರಲ್ಲಿ ಏನು ನಮ್ಮದು ವ್ಯತ್ಯಾಸ ಇಲ್ಲ. ಆದರೆ ಈ ಸ್ಥಳೀಯ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಸೀಟ್ನ ಹೊಂದಾಣಿಕೆ ಮಾಡಿಕೊಳ್ಳೋದ್ರ ಬಗ್ಗೆ ಅಸಾಧ್ಯ ಆಗೋದಿಲ್ಲ. ಅದರಿಂದ ಅವರು ಬಿ ಜೆ ಪಿ ಅಧ್ಯಕ್ಷರು ಏನು ಹೇಳಿದ್ದಾರೆ, ನಂದು ಅದಕ್ಕೆ ವಿರೋಧ ಇಲ್ಲ, ಯಾರು ತಪ್ಪು ತಿಳ್ಕೊಳ್ಬೇಕಾದ್ದಿಲ್ಲ. ಆದರೆ ನಮ್ಮ ಪಕ್ಷ ಕೂಡ ನಮ್ಗೆ ಎಲ್ಲಿ ಶಕ್ತಿ ಇದೆಯೋ ಅಲ್ಲಿ ನಾವು ಈ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ನಗರ ನಗರಸಭೆ, ನಗರ ಪಾಲಿಕೆ ಇಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಳ್ಳೋದು ಕಷ್ಟ ಇದೆ. ಅವರೇನು ಹೇಳಿದ್ದಾರೆ, ಅದನ್ನು ನಾನು ಯಾವುದೇ ರೀತಿ ತಪ್ಪು ಅಂತ ಹೇಳಲ್ಲ. ನ್ಯಾಚುರಲಿ ಅವರು ನಾವು ಈ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿದ್ದಾರೆ, ಓದಿದೆ ನಾನು. ಅದರಿಂದ ನಾವು ಕೂಡ ಅವರು ಚುರುಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದು ನನಗೆ ಗೊತ್ತಿದೆ ಆ ವಿಷಯ. ಅದರಿಂದ ನಾನು ಅವ್ರು ಹೇಳಿದ್ದನ್ನ ಚಿಕ್ಕಬಳ್ಳಾಪುರದಲ್ಲೂ ಒಂದು ಸಭೆ ಮಾಡಲಿಕ್ಕೆ.
ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.